ತಿದ್ದಿ ತೀಡಿದ ಗೊಂಬೆ ಹಾಗೆ ನಮ್ಮ ಕನ್ನಡತಿ.
Hi, hello, welcome to my YouTube channel. ಇವತ್ತು ನಾವು ಇಂದ್ರನಗರಲ್ಲಿರುವಂತಹ ರಾಘವೇಂದ್ರ ಟೆಂಪಲ್ಗೆ ಹೋಗ್ತಾ ಇದ್ದೀವಿ. ನಾನು ಹೊರಡ್ತಾ ಇದ್ದೀನಿ. ಆಮೇಲೆ ನನ್ನ ಜೊತೆ ನಮ್ಮಮ್ಮ ಕೂಡ ಬರ್ತಾ ಇದ್ದಾರೆ. ಇವರೇ ನಮ್ಮಮ್ಮ. ಇವ್ರ ಹೆಸರು ಸುಮಾ ಅಂತ. ಸೊ ಇವ್ರು ನೋಡೋಕ್ಕೆ ಸಂತೂರ್ ಮಮ್ಮಿ ಥರ ಕಾಣಿಸ್ತಾರೆ ಅಲ್ವಾ?
ಹೌದೌದು.
<laughs> ಇವ್ರ ಏಜ್ ಎಷ್ಟು ಅಂತ ಗೆಸ್ ಮಾಡಿ, ಕಮೆಂಟ್ ಮಾಡಿ. ಓಕೆ, ನಾವು ಇವಾಗ ಹೊರಡ್ತಾ ಇದ್ದೀವಿ. ನಿಮಗೆ ಆಮೇಲೆ ಸಿಗ್ತೀವಿ.
ಬಾಯ್.
ಬಾಯ್. ಔಟ್ಫಿಟ್ಗೆ ಮ್ಯಾಚ್ ಆಗಲಿ ಅಂತ ಈ ಬ್ಯಾಗ್ನ ತಗೊಂಡಿದ್ದೀನಿ, ಸೇಮ್ ಕಲರಲ್ಲಿ ಇರಲಿ ಅಂತ. ಸೊ ಇವಾಗ ನಾವು ಹೊರಡ್ತಾ ಇದ್ದೀವಿ. ಆಮೇಲೆ ನಮ್ಮಮ್ಮ ನೋಡಿ, ಮುಖ ಅವ್ರಿಗೆ ಹುಷಾರಿಲ್ಲ, ಅದಕ್ಕೋಸ್ಕರ ಅವ್ರು ಆ ಥರ ಇದ್ದಾರೆ. ಎಲ್ಲ ಅಂದರೆ ನನಗಿಂತ ತುಂಬ ಚೆನ್ನಾಗಿ ಬರ್ತಾರೆ ಯಾವಾಗಲೂ. ನಾನು ನನ್ನಮ್ಮ ಮೆಟ್ರೋ ಸ್ಟೇಷನ್ಗೆ ಹೋದ್ವಿ. ಮೆಟ್ರೋ ಸ್ಟೇಷನಲ್ಲಿ ನಾವೇ ಟಿಕೆಟ್ ಮಾಡ್ಕೊಳ್ಳೋ ಅಂತ ಆಪ್ಷನ್ ಮಾಡಿದ್ದಾರೆ. ಡಿಜಿಟಲ್, ಫುಲ್ ಡಿಜಿಟಲ್ ಇಂಡಿಯಾ ಆಗಿಬಿಟ್ಟಿದೆ. ಆಮೇಲೆ ಅಲ್ಲಿಂದ ನಾವು ಡೈರೆಕ್ಟಾಗಿ ಇಂದ್ರನಗರಕ್ಕೆ ಹೋಗೋ ಯಾವ ಸ್ಟೇಷನ್ ಇದೆ ಅಲ್ಲಿ ಹೋಗೋಕ್ಕೆ ನಡ್ಕೊಂಡು ಹೋದ್ವಿ. ಆಮೇಲೆ ಲಿಫ್ಟ್ ಹತ್ಕೊಂಡು ಹೋದ್ಮೇಲೆ ಸುಮ್ಮನೆ ನಾನು ಬಿಲ್ಡಪ್ಗೆ ನನ್ನ ಔಟ್ಫಿಟ್ ಹೆಂಗಿದೆ ಅಂತ ತೋರಿಸೋಣ ಅಂತ, ನಿಮ್ಮ ಮುಂದೆ ವೀಡಿಯೋ ಮಾಡೋಣ ಅಂತ ನೋಡಿಕೊಂಡೆ. ಆದರೆ ಅಲ್ಲೆಲ್ಲರೂ ನನ್ನೇ ನೋಡ್ತಾಯಿದ್ರು. ನಾನು ಒಂದು ಸ್ವಲ್ಪ ಅಜೀಬ್ ಅನ್ನಿಸ್ತು, ಅದಕ್ಕೆ ನಾನು ಮತ್ತೆ ಆಫ್ ಮಾಡಿಬಿಟ್ಟೆ. ಆಮೇಲೆ ಮೆಟ್ರೋಗೆ ನಾನು ನನ್ನಮ್ಮ ಕುತ್ಕೊಂಡು ವೆಯ್ಟ್ ಮಾಡ್ತಾಯಿದ್ವಿ. ಒಂದು 5 ಮಿನಿಟ್ಸ್ ಇತ್ತು ಇಂದಿರಾನಗರ್ಗೆ ಹೋಗೋ ಮೆಟ್ರೋ. ಆಮೇಲೆ ನೋಡಿ, ಮೆಟ್ರೋ ಬಂದುಬಿಡ್ತು ಇವಾಗ. ಸೊ ಮೆಟ್ರೋ ಹತ್ಕೊಂಡು ನಾನು ನನ್ನಮ್ಮ ಹೋದ್ವಿ. ಅಲ್ಲಿ ನನ್ನಮ್ಮಗೆ ಸ್ವಲ್ಪ ಬೇಜಾರಾಯಿತು, ಸೀಟೇ ಸಿಕ್ಕಿಲ್ಲ. ಏನಕ್ಕೆ ಅಂದರೆ Thursday, ಅದು ಕೂಡ ನಾವು ಹೋಗಿರೋದು ಆಫ್ಟರ್ನೂನ್, ಆದ್ರೂ ರಶ್ ಇತ್ತು ಮೆಟ್ರೋ. ಅದು ನಾವು ಲೇಡೀಸ್ ಕೋಚ್ ಅಲ್ವಾ, ಅದಕ್ಕೋಸ್ಕರ ಅಷ್ಟು ರಶ್ ಇತ್ತೇನೋ ಗೊತ್ತಿಲ್ಲ. But ladies coach safest place. ನನಗೆ ಸೌತ್ ಮಿಲ್ಸ್ನ ಆರ್ಡರ್ ಮಾಡಿದ್ದೆ ಅಡ್ಯಾರ್ ಭವನಲ್ಲಿ. ಮತ್ತು ನಮ್ಮಮ್ಮಗೆ ಗೀ ಮಸಾಲೆ ದೋಸೆನ ಆರ್ಡರ್ ಮಾಡಿದ್ವಿ. ಇಬ್ಬರು ಚೆನ್ನಾಗಿ ಬಾರಿಸಿದ್ವಿ, ತುಂಬ ಚೆನ್ನಾಗಿ ಊಟ ಮಾಡಿದ್ವಿ. ಆಮೇಲೆ ಚೆನ್ನಾಗಿತ್ತು ಊಟ ಕೂಡ. ಇದು ಇಂದಿರಾನಗರಲ್ಲೇ ಆ ಮೇನ್ ರೋಡಲ್ಲೇ ಇದೆಯಲ್ಲ, ಮೆಟ್ರೋ ಸ್ಟೇಷನ್ ಹತ್ರ ಅಲ್ಲಿರೋ ಅಂಥ ಹೋಟೆಲು. ಅಲ್ಲಿಗೆ ಹೋಗಿಬಿಟ್ಟು ನಾವಿಬ್ಬರು ನೀಟಾಗಿ ಊಟ ಮಾಡ್ಕೊಂಡು ಬಂದ್ವಿ. ಆಮೇಲೆ ಊಟ ಎಲ್ಲ ಆಯಿತು. ಇನ್ನು ನಮ್ಮಮ್ಮಗೆ ಐಸ್ ಕ್ರೀಮ್ ಅಂದರೆ ತುಂಬ ಇಷ್ಟ. ಐಸ್ ಕ್ರೀಮ್ ತಿನ್ನೋಣವಾ ಏನು ಅಂತೆಲ್ಲ ನಾನು ಕೇಳ್ತಾ ಇದ್ದೆ. ಅದಕ್ಕೆ ಆಯಿತು ಅಂತ ಹೇಳಿದರು. ಅದಕ್ಕೆ ಪೋಲಾರ್ ಬಿಯರಲ್ಲಿ ಐಸ್ ಕ್ರೀಮ್ ತಗೊಳ್ಳೋಣ ಅಂತ ಹೇಳಿಬಿಟ್ಟು ಪೋಲಾರ್ ಬಿಯರ್ಗೆ ಬಂದ್ವಿ. ಇಲ್ಲಿ ನೋಡಿದ್ರೆ ಎಷ್ಟು ಫ್ಲೇವರ್ಸ್, ಎಷ್ಟು ಚೆನ್ನಾಗಿದೆ. ನನಗೆ ಪೋಲಾರ್ ಬಿಯರಲ್ಲಿ ಎಲ್ಲ ಟೈಪ್ಸ್ ಐಸ್ ಕ್ರೀಮ್ ಕೂಡ ಇಷ್ಟ. ಇದು ನಾವು ಯಾವುದನ್ನ ಆರ್ಡರ್ ಮಾಡಿದ್ವಿ ಅಂದರೆ ಗಡ್ಬಡ್ ಐಸ್ ಕ್ರೀಮು. ಮೋಸ್ಟ್ ಆಫ್ ಮ್ಯಾಂಗ್ಳೂರಿಯನ್ಸ್ಗೆಲ್ಲ ಇದು ಫೇವ್ರೇಟೇ ಇರುತ್ತೆ. ಕಾಮನ್ ಐಸ್ ಕ್ರೀಮ್ ಗಡ್ಬಡ್ ಅಂದರೆ ಮಂಗಳೂರಲ್ಲಿ ಎಲ್ಲಿ ಹೋದರೂ ಸಹ ಸಿಗುತ್ತೆ ಆ ಥರ ಐಸ್ ಕ್ರೀಮ್. ಐಸ್ ಕ್ರೀಮ್ ಶಾಪಲ್ಲಿ ಎಲ್ಲಿ ಹೋದರೂ ಸಿಗುತ್ತೆ. ಸೊ ಅದಕ್ಕೆ ನಾವು ಗಡ್ಬಡ್ನೇ ತಗೊಂಡ್ವಿ. ಅಲ್ಲಿ ಥರ ಇಲ್ಲ, ಆದ್ರೂ ಓಕೆ, ಚೆನ್ನಾಗಿದೆ, ತಿನ್ಬೋದು ನಾವು.
ಸೊ ಇವಾಗ ಐಸ್ ಕ್ರೀಮ್ ರೆಡಿ ಆಯಿತು.
ಟೈಮಿಂಗ್ಸ್ ಇಲ್ಲ.
ಟೆಂಪಲ್ಗೆ ಹೋಗಿದ್ವಿ. ಅಲ್ಲಿ ಗೊತ್ತಾಗಿಲ್ಲ ನಮಗೆ ಎಷ್ಟು ಗಂಟೆಗೆ ಓಪನ್ ಇರುತ್ತೆ ಏನು ಅಂತ, ಎಷ್ಟು ಗಂಟೆಗೆ ಓಪನ್ ಇರುತ್ತೆ ಏನು ಅಂತ ಗೊತ್ತಿರಲಿಲ್ಲ.
12:30.
ಸೊ ನಾವೇನು ಮಾಡಿದ್ವಿ, ಹಂಗೆ ಯಾವುದೋ ಒಂದು ಟೈಮಲ್ಲಿ ಹೋಗಿದ್ವಿ. ಸುಮ್ಮನೆ ಏನಕ್ಕೆ ಟೈಮ್ ವೇಸ್ಟ್ ಮಾಡೋದು ಅಂತ ಹೇಳ್ಬಿಟ್ಟು ಅಲ್ಲಿಂದ ವಾಪಸ್ ಬಂದ್ವಿ. ಇವಾಗ ಮಳೆ ಬರ್ತಾ ಇದೆ. ನಾನು ಪೊಲಾರ್ ಬಿಯರಲ್ಲಿ ಐಸ್ ಕ್ರೀಮ್ ತಗೊಂಡೆ, ನಮ್ಮಮ್ಮ ಕಾಫಿ ತಗೊಂಡಿದ್ದಾರೆ. ಎಲ್ಲಿ
ಎಲ್ಲ ಕಾಫಿ ಕರೋಡ.
ಔಟ್ಸೈಡಲ್ಲಿ ಜೋರಾಗಿ ಮಳೆ ಬರ್ತಾ ಇದೆ. ಈ ಮಳೆಯಲ್ಲಿ ನಮ್ಮಮ್ಮ ಕಾಫಿ ಕುಡಿಯೋಣ ಅಂತ ಅಂದ್ಕೊಂಡ್ರು. ಸೊ ಕಾಫಿ ಇಲ್ಲಿ ಅವ್ರಿಗೆ ತುಂಬಾ ಇಷ್ಟ ಆಯಿತು ಕಾಫಿನ ನೋಡಿ. ಯಾಕಂದರೆ ಅವರು ಒರಾಯನ್ ಮಾಲಲ್ಲಿ ಅಲ್ಲಿ ನೀರು ಸೈಡಲ್ಲಿ ಗೊತ್ತಾ, ಅಲ್ಲಿ ಒಂದು ಸಲ ಆರ್ಡರ್ ಮಾಡಿದ್ದು 100 ರುಪೀಸ್ಗೆ ಪೇಪರ್ ಕಪ್ಪಲ್ಲಿ ಕೊಟ್ಟಿದ್ದರು. ಬಟ್ ಇಲ್ಲಿ ಕಾಫಿನ ನೋಡಿ, ಫಿಲ್ಟ್ರ್ ಕಾಫಿ ಗ್ಲಾಸ್, ಆ ಕಾಪರ್ ಟೈಪ್ ಗ್ಲಾಸಲ್ಲಿ ಆ ಫೀಲೇ ಬೇರೆ, ಮಳೆ ಅದರಲ್ಲಿ ಕುಡಿಯೋದು ಅದು. ಮತ್ತು ಕಾಸ್ಟ್ ಕೂಡ ತುಂಬಾ ಕಮ್ಮಿ ಇತ್ತು, 40 ರುಪೀಸ್ಗೆ ಈ ಕಾಫಿ ಇತ್ತು. ತುಂಬಾ ಟೇಸ್ಟ್ ಕೂಡ ನಮ್ಮಮ್ಮಗೆ ತುಂಬಾ ಇಷ್ಟ ಆಯಿತು. ಅವ್ರು ಕೂಡ ಚೆನ್ನಾಗಿದೆ ಕಾಫಿ ಅಂತ ಹೇಳಿದ್ರು. ಆ ಗ್ಲಾಸ್ ನೋಡಿ ಯಾವ ಥರ ಶೈನಿಂಗ್ ಹೊಡಿತಾ ಇದೆ, ಅದರ ಆ ಕಾಪರ್ ನೋಡೋಕ್ಕೆ ಲುಕ್ಕೇ ಚಂದ ಅಲ್ವಾ. ಸೊ ಅದನ್ನು ಈ ಮಳೆಯಲ್ಲಿ ಕುಡಿಯೋವಾಗ ಆ ಫೀಲೇ ಡಿಫ್ರೆಂಟ್ ಇರುತ್ತೆ. ಸೊ ಅಲ್ಲಿ ಆ ಪ್ಲೇಸ್ ಕೂಡ ಎಷ್ಟು ಚೆನ್ನಾಗಿತ್ತು ಗೊತ್ತಾ, ನೀವು ನೋಡೋವಾಗಲೇ ಗೊತ್ತಾಗುತ್ತಲ್ಲ ಬ್ಯಾಕ್ ಸೈಡೆಲ್ಲ. ಮತ್ತು ನೀಟಾಗಿ ಇಟ್ಕೊಂಡಿದ್ರು ಅವರೆಲ್ಲ, ಯಾವ ಥರ ವೆಜ್ಜು ನಾನ್ ವೆಜ್ಜು ಆ ಥರ ಎಲ್ಲ. ಆಮೇಲೆ ನಾವು ನಮ್ಮ ಮನೆಗೆ ಹೊರಟ್ವಿ. ಮನೆಗೆ ಹೊರಟ ನೋಡಿ, ಯಾವಾಗಲೂ ಈ ಕಡೆ ಈ ಟ್ರಾಫಿಕ್ ಇದ್ದೇ ಇರುತ್ತೆ. ಮಳೆ ಬರ್ತಾ ಇದೆ. ನಾನು ನಮ್ಮಮ್ಮ ಹೊರ್ಟು ಬಂದ್ಬಿಟ್ವಿ. ದೇವಸ್ಥಾನಕ್ಕೆ ಅಂತ ಹೋಗಿದ್ದು. ಅಲ್ಲಿ ನೋಡಿದ್ರೆ ಟೆಂಪಲ್ 12:30ಗೆ ಕ್ಲೋಸ್. ನಾವು 12:50ಗೆ ಹೋಗಿದ್ವಿ.
ಮತ್ತೆ 5 o'clock.
ಮತ್ತು 5 o'clockಗೆ ಓಪನ್ ಅಂತೆ. ಸೊ ಅದಕ್ಕೆ ನೆಕ್ಸ್ಟ್ ವೀಕ್ ಹೋಗೋಣ ಅಂತ ಹೇಳಿ ಅಲ್ಲೇ ಹೋಗಿ ಒಂದು ಅಡ್ಯಾರ್ ಭವನಲ್ಲಿ ಊಟ ಮಾಡಿ, ಆಮೇಲೆ ಒಂದು ಸ್ವಲ್ಪ ಶಾಪಿಂಗ್ ಮಾಡಿ, ಆಮೇಲೆ ಗೋಪಾಲ್ ಮಾಲ್ಗೆ ಹೋಗ್ಬಿಟ್ಟು ಐಸ್ ಕ್ರೀಮ್ ತಗೊಂಡಿದ್ದೀವಿ.
ನೆಕ್ಸ್ಟ್ ವೀಕ್
ಇಂಥ ಹುಚ್ಚರು ನೋಡಿ ಮಳೆಗಾಲದಲ್ಲಿ ಐಸ್ ಕ್ರೀಮ್ ತಿಂತಾಯಿದ್ವಿ. ಜ್ವರ ಬಂದಿಲ್ಲ ಅಂದರೆ ಆಯಿತು. ನಾವು ಜಾಸ್ತಿ ಅಂದರೆ ನೆಗೆಟಿವ್ ಎನರ್ಜಿ ಆ ಥರ ವೈಬ್ಸ್ ಕೊಡ್ತಾಯಿತ್ತು. ಸೊ ಟೆಂಪಲ್ಗೆ ಹೋದರೆ ಸ್ವಲ್ಪ ಸರಿಯಾಗುತ್ತೆ ಅಂತ ಅಂದ್ಕೊಂಡು ಟೆಂಪಲ್ಗೆ ಹೋಗಿದ್ದು. ನೋಡಿದ್ರೆ ಟೆಂಪಲ್ಲು ಓಪನ್ ಇಲ್ಲ. It's okay. ಇವತ್ತಿನ ವ್ಲಾಗ್ ಇಷ್ಟೇ. ನೆಕ್ಸ್ಟು ಒಂದೊಳ್ಳೆ ವ್ಲಾಗ್ ಮೂಲಕ ಮತ್ತೆ ಬರ್ತೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ. ನೀವು ನ್ಯೂ ನೀವು ಫಸ್ಟ್ ಟೈಮ್ ಈ ವಿಡಿಯೋನ ನೋಡ್ತಾ ಇದ್ದೀರಾ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ನಿಮಗೆ ನ್ಯೂ ವಿಡಿಯೋಸ್ ಎಲ್ಲ ನೋಟಿಫಿಕೇಷನ್ಸ್ ಬರುತ್ತೆ. ಅಲ್ಲಿವರೆಗೂ ವೈಟ್ ಮಾಡ್ತಾಯಿರಿ. ಬಾಯ್.